ಥೂ ಹೇಳಕ್ ಬರತ್ತೆ.
ಏ ಥೂ, ಸುಮ್ಮನೆ ಆಯ್ತು. ಏ ಥೂ, ರಾಶಿಕಾ, ಸುಮ್ಮನೆ ಆಯ್ತು.
ಥೂ, ಥೂ ಅಂತಾನೆ ಇರ್ತೀನಿ ನಾನು.
ಬಿಗ್ ಬಾಸ್ನಲ್ಲಿ ಎಲ್ಲರ ಮೇಲೆ ಕಿರ್ಚಾಡೋದು, ಇಲ್ಲಾಂದ್ರೆ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅಳೋದು, ಅದು ಇಲ್ಲಪ್ಪ ಅಂತಂದ್ರೆ ಸೂರಜ್ನ ಜೊತೆ ಲವ್ ಕಾರ್ಡನ್ನ ಪ್ಲೇ ಮಾಡೋದು, ಇದೇ ಆಗೋಗಿದೆ ರಾಶಿಕಾಳ ಕೆಲಸ. ಪ್ರತಿಯೊಬ್ರು ಕೂಡ ರಾಶಿಕಾಳ ಕಿರುಚಾಟ ಅರಚಾಟ ಕೇಳಿ ಇರಿಟೇಟ್ ಆಗ್ತಿದೆ ಸ್ವಾಮಿ, ಮೊದಲು ಈ ರಾಶಿಕಾನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸಿ ಅಂತ ಜನರೇ ಹೇಳ್ತಿದ್ದಾರೆ. ಇನ್ನು ರಾಶಿಕಾಳಿಗೆ ಈಗಾಗಲೇ ಬಾಯ್ ಫ್ರೆಂಡ್ ಇದ್ದಾರಾ? ರಾಶಿಕಾಳ ಬಾಯ್ ಫ್ರೆಂಡ್ ಕೂಡ ಮಾಜಿ ಬಿಗ್ ಬಾಸ್ ವಿನ್ನರ್ ಅನ್ನೋದು ನಿಜಾನ? ರಾಶಿಕಾ ಫಿಲ್ಮ್ ಇಂಡಸ್ಟ್ರಿಗೆ ಬಂದಿದ್ದು ಹೇಗೆ? ಯಶ್, ಸುದೀಪ್, ರವಿಚಂದ್ರನ್ ರಂತಹ ದೊಡ್ಡ ಸ್ಟಾರ್ಗಳ ಸಪೋರ್ಟ್ ಇದೆಯಾ? ಯಾರಿಗೂ ಗೊತ್ತಿಲ್ಲದ ರಾಶಿಕಾಳ ಅಸಲಿ ಕತೆ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆವರೆಗೂ ತಪ್ಪದೆ ನೋಡಿ. ಅದಕ್ಕೂ ಮುನ್ನ ರಾಶಿಕಾಳ ಕಿರುಚಾಟ ಅರಚಾಟ ಸಾಕಪ್ಪ, ಇವಳನ್ನ ಮೊದಲು ಬಿಗ್ ಬಾಸ್ ಮನೆಯಿಂದ ಹೊರಹಾಕಿ ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಈ ವಾರ ಬಿಗ್ ಬಾಸ್ ಮನೆಯಿಂದ ರಾಶಿಕಾ ಹೊರಗೆ ಹೋಗಬೇಕಾ ಅಥವಾ ಧ್ರುವಂತ್ರವರು ಹೊರ ಹೋಗಬೇಕಾ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ರಾಶಿಕಾ ಬಿಗ್ ಬಾಸ್ಗೆ ಬಂದಾಗ ತುಂಬಾ ಮುದ್ದು ಮುದ್ದಾಗಿ ಮಾತನಾಡ್ಕೊಂಡು ಚೆನ್ನಾಗಿ ಕಾಣಿಸ್ತಿದ್ಲು. ಅದರಲ್ಲೂ ಕೂಡ ಮಂಜು ಭಾಷಿಣಿ ಅವರ ಜೊತೆ ಜೋಡಿಯಾಗಿ ಬಂದಿದ್ದ ರಾಶಿಕಾ ತುಂಬಾ ಚೆನ್ನಾಗಿ ಆಟವನ್ನ ಆಡ್ತಿದ್ಲು. ಯಾವಾಗ ಜೋಡಿ ಹೋಗಿ ಒಂಟಿಯಾದ್ಲೋ ಮತ್ತು ಅಶ್ವಿನಿ ಗೌಡರವರ ಗುಂಪು ಸೇರಿಕೊಂಡ್ಲೋ ಆವಾಗಿನಿಂದಲೂ ಸಹ ಪ್ರತಿಯೊಬ್ಬರ ಮೇಲೆ ಜೋರಾಗಿ ಕಿರ್ಚಾಡೋದು, ಜಗಳ ಆಡೋದು, ಅಳೋದು ಇದೇ ಆಗಿದೆ ರಾಶಿಕಾಳ ಕೆಲಸ. ಮೊದಲ 2 ವಾರದಲ್ಲಿ ಅಭಿ ಅವರ ಜೊತೆ ಮಾತನಾಡ್ಕೊಂಡು ಓಡಾಡ್ಕೊಂಡಿದ್ದ ರಾಶಿಕಾಗೆ ಸೂರಜ್ ರವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ತಿದ್ದಂಗೆ ಹೊಸ ಲವ್ ಆಂಗಲ್ ಶುರುವಾಯಿತು. ಸೂರಜ್ ರವರ ಜೊತೆ ಅತಿಯಾಗಿ ಸಲುಗೆಯಿಂದ ಇರೋದು, ಲವ್ ಇರೋ ತರಹ ನಾಟಕ ಆಡೋದು ಎಲ್ಲವೂ ಕೂಡ ರಾಶಿಕಾ ಕಂಟೆಂಟ್ಗಾಗಿ ಮಾಡ್ತಿದ್ದಾಳೆ ಅನ್ನೋ ತರಾನೇ ಅನಿಸ್ತಿದೆ. ಅಷ್ಟೇ ಅಲ್ಲದೆ ಸೂರಜ್ ಬೇರೆಯವರೊಂದಿಗೆ ಮಾತನಾಡಿದ್ರು ಸಹ ಈ ರಾಶಿಕಾಗೆ ಸಹಿಸಿಕೊಳ್ಳೋಕೆ ಆಗೋದಿಲ್ಲ. ಒಳ್ಳೆ ಸೂರಜ್ನ ಗಂಡನ ರೀತಿ ಟ್ರೀಟ್ ಮಾಡ್ತಿದ್ದಾಳೆ. ಮೊನ್ನೆ ಕಿಚ್ಚನ ಎಪಿಸೋಡ್ನಲ್ಲಿ ಸುದೀಪ್ ರವರು ಕೂಡ ಅದನ್ನೇ ಹೇಳಿದ್ರು. ಅಷ್ಟೇ ಅಲ್ಲದೆ ನೀವು ಲವ್ ಮಾಡೋದು, ಮಕ್ಕಳು ಮಾಡ್ಕೊಳ್ಳೋ ಹಾಗಿದ್ರೆ ಆಚೆ ಬಂದು ಮಾಡ್ಕೊಳ್ಳಿ ಅಂತ ಸುದೀಪ್ ರವರು ವಾರ್ನಿಂಗ್ ಕೊಟ್ಟ ಮೇಲೆ ಸ್ವಲ್ಪ ಸೂರಜ್ ಜೊತೆ ಸಲುಗೆಯಿಂದ ಇರೋದನ್ನ ಕಡಿಮೆ ಮಾಡಿದ್ದಾಳೆ. ಈ ರಾಶಿಕಾಗೆ ಹೊರಗಡೆ ಬಾಯ್ ಫ್ರೆಂಡ್ ಇರೋದು ನಿಜಾನ? ಅವರು ಯಾರು? ರಾಶಿಕಾಳ ಲೈಫ್ ಸ್ಟೋರಿ ಏನು ಅಂತ ನೋಡೋಣ ಬನ್ನಿ.
ರಾಶಿಕಾ ಶೆಟ್ಟಿ ಮೂಲತಃ ಚಿಕ್ಕಮಗಳೂರಿನವರು. ಆದರೆ ಕೆಲಸಕ್ಕಾಗಿ ಬೆಂಗಳೂರಿನಲ್ಲೇ ಸೆಟಲ್ ಆಗಿದ್ದಾರೆ. ಚಿಕ್ಕ ವಯಸ್ಸಿನಿಂದಲೂ ಸಹ ರಾಶಿಕಾಗೆ ತಾನು ನೋಡೋಕೆ ಸುಂದರವಾಗಿದ್ದೀನಿ, ಅದಕ್ಕಾಗಿ ಸಿನಿಮಾದಲ್ಲಿ ಹೀರೋಯಿನ್ ಆಗ್ಲೇಬೇಕು ಅಂತ ದೊಡ್ಡ ಆಸೆಯನ್ನ ಇಟ್ಕೊಂಡಿದ್ರು. ಹಾಗಾಗಿ ಡಾನ್ಸ್ ಕ್ಲಾಸಸ್ಗಳಿಗೆ ಹೋಗ್ತಿರ್ತಾರೆ. ಈ ಡಾನ್ಸ್ ಕ್ಲಾಸ್ಗೆ ಹೋಗೋದ್ರಿಂದಾನೇ ರಾಶಿಕಾಗೆ ಸಿನಿಮಾಗಳಲ್ಲಿ ನಟಿಸೋಕೆ ಚಾನ್ಸ್ ಒಂದು ಸಿಗುತ್ತೆ. ಅದ್ಹೇಗಂದ್ರೆ ನಟಿ ರಮ್ಯಾರವರ ತನನಂ ತನನಂ ಸಿನಿಮಾದ ಕಂಡೆ ಕಂಡೆ ಗೋವಿಂದನ ಸಾಂಗ್ನಲ್ಲಿ ಬ್ಯಾಕ್ ಗ್ರೌಂಡ್ ಡ್ಯಾನ್ಸರ್ ಆಗಿ ಮೊದಲ ಬಾರಿಗೆ ಕಾಣಿಸಿಕೊಂಡಿರ್ತಾರೆ. ಇನ್ನು ಇವರ ತಾಯಿಯ ಹೆಸರು ಬಂದು ಕಾವ್ಯ ಶಶಿಧರ್ ಅಂತ ಮತ್ತು ಒಬ್ಬ ತಮ್ಮ ಕೂಡ ಇದ್ದಾನೆ, ಆತನ ಹೆಸರು ಬಂದು ಲಿಖಿತ್ ಶೆಟ್ಟಿ ಅಂತ. ರಾಶಿಕಾ ಶೆಟ್ಟಿ ಅವರು ಅವರ ತಂದೆಯ ಫೋಟೋಗಳನ್ನೇ ಆಗ್ಲಿ ಯಾವುದನ್ನೇ ಹಂಚ್ಕೊಂಡಿಲ್ಲ ಮತ್ತು ರಿವೀಲ್ ಕೂಡ ಮಾಡಿಲ್ಲ ಇವತ್ತವರೆಗೂ. ಇನ್ನು ವಿದ್ಯಾಭ್ಯಾಸ ಮುಂದುವರಿಸಿದ ರಾಶಿಕಾಳಿಗೆ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡಲು ತಾಯಿ ಸೂಚಿಸ್ತಾರೆ. ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡ್ತಾ ತುಂಬಾ ಹೈಟ್ ಇರುವಂತಹ ಕಾರಣ ಮಾಡ್ಲಿಂಗ್ನಲ್ಲೂ ಕೂಡ ರಾಶಿಕಾ ತಮ್ಮ ಲಕ್ ಅನ್ನ ಟ್ರೈ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅನೇಕ ಸೀರೆ ಅಂಗಡಿಗಳಿಗೆ, ಜ್ಯುವೆಲರಿ ಶಾಪ್ಸ್ಗಳಿಗೆ ಮಾಡೆಲ್ ಆಗಿ ಆಡ್ಸ್ಗಳನ್ನ ಕೂಡ ಮಾಡಿದ್ದಾರೆ. ಇನ್ನು ಉದಯ ಟಿವಿಯ ಕಾವೇರಿ ಸೀರಿಯಲ್ನಲ್ಲಿ ಲೀಡ್ ರೋಲ್ನಲ್ಲಿ ಕಾಣಿಸಿಕೊಳ್ತಾರೆ ರಾಶಿಕಾ. ಇದೇ ಸೀರಿಯಲ್ನಲ್ಲಿ ಅಶ್ವಿನಿ ಗೌಡರವರು ಕೂಡ ಆಕ್ಟ್ ಮಾಡಿದ್ದಾರೆ ಮತ್ತು ಇವರಿಬ್ಬರಿಗೂ ಸಹ ಒಳ್ಳೆ ಪರಿಚಯವಿತ್ತು. ಕಾವೇರಿ ಸೀರಿಯಲ್ ಬಳಿಕ ತೆಲುಗುವಿನ ETVಯಲ್ಲಿ ಅನುಪಲ್ಲವಿ ಎಂಬ ಸೀರಿಯಲ್ನಲ್ಲಿ ಆಕ್ಟ್ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಯೋಗರಾಜ್ ಭಟ್ರವರ ಕಣ್ಣಿಗೆ ಬೀಳ್ತಾರೆ. ಆಗಲೇ ಅವರು ಸೀರಿಯಲ್ನಿಂದ ಫಿಲ್ಮ್ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾರೆ. ಯೋಗರಾಜ್ ಭಟ್ರವರ ಮನದ ಕಡಲು ಫಿಲ್ಮ್ನಲ್ಲಿ ಹೀರೋಯಿನ್ ಆಗಿ ಎಂಟ್ರಿಯನ್ನ ಕೊಡ್ತಾರೆ ಮತ್ತು ನಿಮ್ಮದೇ ಕತೆ, ಪ್ಯಾರ್ ಸೇರಿದಂತೆ 3 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಮನದ ಕಡಲು ಸಿನಿಮಾಗೆ ಖುದ್ದು ರಾಕಿಂಗ್ ಸ್ಟಾರ್ ಯಶ್ ರವರೇ ಬಂದು ಸಪೋರ್ಟ್ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಬಿಗ್ ಬಾಸ್ನಲ್ಲಿ ಆಫರ್ ಸಿಗುತ್ತೆ. ಬಿಗ್ ಬಾಸ್ಗೆ ಬಂದ ಮೇಲಂತೂ ಟಾಸ್ಕ್ಗಳಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಆದ್ರೆ ಯಾವಾಗ್ಲೂ ಜಗಳ ಆಡ್ತಿರ್ತಾರೆ. ಮೊದಮೊದಲು ರಕ್ಷಿತಾಳನ್ನ ಟಾರ್ಗೆಟ್ ಮಾಡಿಕೊಂಡು ಜಗಳ ಆಡಿದ್ಲು. ಇನ್ನು ಸ್ಟೂಡೆಂಟ್ ಆಫ್ the week ಅನ್ನುವಂತಹ ಪಟ್ಟ ಸಿಗ್ಲಿಲ್ಲ ಅನ್ನುವ ಕಾರಣಕ್ಕೆ ಗಿಲ್ಲಿ ಮೇಲೂ ತುಂಬಾನೇ ಜಗಳ ಆಡಿದ್ಲು. ಮನೆಯಿಂದ ಲೆಟರ್ ಬರುವ ಸಂದರ್ಭದಲ್ಲೂ ರಾಶಿಕಾಗೆ ಲೆಟರ್ ಸಿಗೋದಿಲ್ಲ. ಆಗಲೂ ಗಿಲ್ಲಿ ಗುಂಪಿನೊಂದಿಗೆ ಜಗಳ ಆಡ್ತಾಳೆ. ಈಗಲೂ ಕೂಡ ಮತ್ತೆ ನಾಮಿನೇಷನ್ ಇಂದ ಉಳ್ಕೊಳ್ಳೋ ಅಂತಹ ಕಾರಣಕ್ಕೆ ರಕ್ಷಿತಾಳ ಮೇಲೆ ಜಗಳ ಆಡ್ತಿದ್ದಾಳೆ. ಈ ರಾಶಿಕಾಳ ಕಿರುಚಾಡುವಂತಹ ವಾಯ್ಸ್ ಕೇಳಿದ್ರೇನೆ ಒಂಥರ ಇರಿಟೇಟ್ ಆಗುತ್ತೆ. ತಾನು ಒಬ್ಬಳೇ ಇಲ್ಲಿ ಟಾಸ್ಕ್ಗಳನ್ನ ಆಡೋದು, ಕಾವ್ಯ, ಸ್ಪಂದನ, ರಕ್ಷಿತಾ ಎಲ್ಲರೂ ಕೂಡ ವೇಸ್ಟ್ ಬಾಡಿಗಳು ಅನ್ನುವಂತಹ ರೀತಿ ಮಾತನಾಡ್ತಾಳೆ. ಕ್ಯಾಪ್ಟನ್ ಮಾಳು ಅವರು ರಾಶಿಕಾರವರಿಗೆ ಕಸ ತುಂಬಿದ ಬಕೆಟ್ ಸುರಿದಾಗ್ಲೂ ಕೂಡ ಮಾಳುನನ್ನ ಟಾರ್ಗೆಟ್ ಮಾಡಿ ಅವರ ಮೇಲೂ ಕೂಡ ಕಿರ್ಚಾಡ್ತಾಳೆ. ಆಗ ಮಾಳು ಹೇಳ್ತಾರೆ, ಅಪ್ಪಿ ನನ್ನ ಮೇಲೆ ಕಿರ್ಚಾಡ್ಬೇಡ ಅಂದಾಗ ಥೂ ಅಂದು ನಾನ್ ನಿಮ್ಗಂದಿಲ್ಲ ಅಂತ ವಾದಿಸ್ತಾಳೆ. ನನ್ನ ಹೆಸರು ಅಪ್ಪಿ ಅಲ್ಲ, ರಾಶಿಕಾ ಅಂತ ಉರ್ಕೊಡ್ತಾಳೆ.
ಆಗ ಗಿಲ್ಲಿ ಥೂ ಸುಮ್ನಿರು ಅತಗಿ ಅಂತ ಚೆನ್ನಾಗಿ ಉರಿಸ್ತಾನೆ. ಆದ್ರೂ ಕೂಡ ರಾಶಿಕಾ ಚಿಕ್ಕ ಮಕ್ಕಳ ಹಾಗೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾಳೆ. ಇನ್ನು ಹಲವು ಮೂಲಗಳ ಪ್ರಕಾರ ಈ ರಾಶಿಕಾಗೆ ಈಗಾಗಲೇ ಬಾಯ್ ಫ್ರೆಂಡ್ ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಬಿಗ್ ಬಾಸ್ ಸೀಸನ್ 10ರ ವಿನ್ನರ್ ಆದ ಕಾರ್ತಿಕ್ ಮಹೇಶ್ ರವರೇ ಇವರ ಬಾಯ್ ಫ್ರೆಂಡ್ ಅಂತ ಸುದ್ದಿಗಳು ಕೂಡ ಹರಿದಾಡಿದ್ವು. ಅನೇಕ ಪಾರ್ಟಿಗಳಲ್ಲಿ, ಈವೆಂಟ್ಸ್ಗಳಲ್ಲಿ ಕಾರ್ತಿಕ್ ಮಹೇಶ್ ಹಾಗೂ ರಾಶಿಕಾರವರು ಒಟ್ಟಿಗೆ ಕಾಣಿಸಿಕೊಂಡಿದ್ರು. ಅಷ್ಟೇ ಅಲ್ಲದೆ ಸೀಸನ್ 10ರ ಫಿನಾಲೆಗೆ ಹೋಗಿದ್ದ ಕಾರ್ತಿಕ್ ಮಹೇಶ್ ಅವರನ್ನ ಸಪೋರ್ಟ್ ಮಾಡುತ್ತಾ ವಿನ್ನರ್ ಆಗಲಿ ಎಂದು ರಾಶಿಕಾ ಅವರು ತುಂಬಾ ಕ್ಯಾಂಪೇನ್ಗಳನ್ನ ಮಾಡಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ರಾಶಿಕಾ ಬಿಗ್ ಬಾಸ್ಗೆ ಹೋದಾಗಿನಿಂದಲೂ ಸಹ ಕಾರ್ತಿಕ್ ಮಹೇಶ್ ರವರು ರಾಶಿಕಾಳ ಬಗ್ಗೆ ಯಾವುದೇ ರೀತಿಯ ಪೋಸ್ಟ್ ಆಗಲಿ, ಸಪೋರ್ಟ್ ಮಾಡೋದೇ ಆಗಲಿ ಏನನ್ನೂ ಕೂಡ ಹಂಚ್ಕೊಂಡಿಲ್ಲ. ಬಟ್ ಇವರಿಬ್ಬರೂ ಕೂಡ ಲವರ್ಸ್ ಎಂದು ಅನೇಕ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಬಂದಿದೆ. ಇದು ಎಷ್ಟು ಸರಿನೋ ಸುಳ್ಳೋ ನಮಗೆ ಗೊತ್ತಿಲ್ಲ. ಆದ್ರೆ ಬಿಗ್ ಬಾಸ್ನಲ್ಲಿ ರಾಶಿಕಾ ಒಳ್ಳೆ ಆಟ ಏನೋ ಆಡ್ತಿದ್ದಾಳೆ. ಯಾವುದೇ ಟಾಸ್ಕ್ ಇರಲಿ ಅದರಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾಳೆ. ಕಂಟೆಂಟ್ ಅನ್ನುವ ಸಲುವಾಗಿ ಸೂರಜ್ ರವರ ಜೊತೆಗೆ ಕ್ಲೋಸ್ ಆಗಿ ಕೂಡ ಮೂವ್ ಮಾಡ್ತಿದ್ದಾಳೆ. ಒಬ್ಬ ಹುಡುಗಿಯಾಗಿದ್ಕೊಂಡು ಕಂಟೆಂಟ್ಗೋಸ್ಕರ ಹುಡುಗರ ಹಿಂದೆ ಬೀಳೋದನ್ನ ರಾಶಿಕಾನ ಮಾತ್ರ ನೋಡಿರೋದು. ಇನ್ನು ಹಲವರು ರಾಶಿಕಾಳನ್ನ ಪ್ಲೇ ಗರ್ಲ್ ಅಂತ ಕೂಡ ಕರೀತಾರೆ, ಕಮೆಂಟ್ಗಳಲ್ಲಿ ಕೂಡ ಹೇಳ್ತಿದ್ದಾರೆ. ಆದರೆ ರಾಶಿಕಾ ಬಿಗ್ ಬಾಸ್ ಒಳಗೆ ಇರೋದಕ್ಕೆ ಏನೆಲ್ಲ ಮಾಡಬೇಕೋ ಅದನ್ನೆಲ್ಲ ಮಾಡ್ತಿದ್ದಾಳೆ ಅನ್ನೋದು ನಮ್ಮ ಅಭಿಪ್ರಾಯವಾಗಿದೆ. ಇನ್ನು ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ? ರಾಶಿಕಾ ಫಿನಾಲೆವರೆಗೂ ಬಿಗ್ ಬಾಸ್ನಲ್ಲಿ ಇರ್ತಾಳಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.